ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷದ ಶತಾಬ್ದಿ ಆಚರಣೆ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎಲ್ಲ ಶಾಖೆಗಳಲ್ಲಿ ಹತ್ತು ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡು ದೇಶವನ್ನು ರಕ್ಷಣೆ ಮಾಡುವ ಕಾರ್ಯಕ್ರಮ, ದೇಶಭಕ್ತಿ ಪ್ರಸರಿಸುವ ಕಾರ್ಯಕ್ರಮ, ಸಂಸ್ಕಾರವನ್ನು ಬಿತ್ತುವ ಕಾರ್ಯಕ್ರಮ ಮತ್ತು ಸಮಾಜವನ್ನು ನಿರ್ಮಾಣ ಮಾಡುವ ಕಾರ್ಯಕ್ರಮಗಳಿಗೆ ಇವತ್ತು ನಮ್ಮ ಹಿರಿಯರು ಚಾಲನೆ ಕೊಟ್ಟಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಇವತ್ತು ಶ್ರೀನಿವಾಸಪುರ ತಾಲೂಕಿನಲ್ಲಿ ಶತಾಬ್ದಿಯ ಪಥಸಂಚಲನವನ್ನು ಆಯೋಜನೆ ಮಾಡಿದ್ದಾರೆ. ನಮಗೆಲ್ರಿಗೂ ಹೆಮ್ಮೆ ಇದೆ. ನಾನೊಬ್ಬ ಸ್ವಯಂ ಸೇವಕ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸದಸ್ಯ ಮತ್ತು ದೇಶಭಕ್ತ ಅನ್ನೋ ವಿಚಾರದಲ್ಲಿ ನಮಗೆಲ್ರಿಗೂ ಹೆಮ್ಮೆ ಇದೆ. ಈ ದೇಶದಲ್ಲಿ ಎಲ್ಲ ಸಂದರ್ಭಗಳಲ್ಲೂ ಆಪತ್ತುಗಳು ಬಂದಾಗ, ನೆರೆ ಇರಲಿ, ಬರ ಇರಲಿ, ಭೂಕಂಪ ಇರಲಿ, ಮತ್ತೊಂದಿರಲಿ, ಏನೇ ತೊಂದರೆ ಆದಾಗ ಆಳುವ ಸರ್ಕಾರಗಳಿಗಿಂತ ಮೊದಲು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು ಹಾಜರಿರ್ತಾರೆ. ತನು ಮನ ಧನವನ್ನು ಅರ್ಪಿಸ್ತಾರೆ. ತಮ್ಮ ಪ್ರಾಣವನ್ನು ಒತ್ತೆಗಿಟ್ಟು ಅವರು ಬೇರೆಯವರ ಪ್ರಾಣಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ದೇಶಭಕ್ತ ಸಂಘಟನೆ, ದೇಶಭಕ್ತ ಸಂಘಟನೆ. ಈ ಸಂಘಟನೆ ಇಡೀ ದೇಶವನ್ನು ಕಾಯುವ ಸೈನಿಕರಿಗೆ ಎಷ್ಟು ಬದ್ಧತೆ, ಪ್ರಾಮಾಣಿಕತೆ ಇದೆಯೋ ಅಷ್ಟೇ ಬದ್ಧತೆ ಮತ್ತು ಪ್ರಾಮಾಣಿಕತೆ ನಮ್ಮ ಸ್ವಯಂ ಸೇವಕರಿಗೂ ಇದೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಚರ್ಚೆಗಳಾಗ್ತಾ ಇದೆ. ನಾನು ಬೇರೆ ಬೇರೆ ಚರ್ಚೆಗಳು ಮಾಡೋರಿಗೆಲ್ಲ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದೇಶದ ರಾಷ್ಟ್ರಭಕ್ತರ ಸಂಘಟನೆ. ಸಮಾಜವನ್ನು ಕಾಪಾಡೋದು ಒಂದೇ ನಮ್ಮ ಗುರಿ, ದೇಶವನ್ನು ಕಟ್ಟುವುದು ಒಂದೇ ಗುರಿ. ಅದಕ್ಕೋಸ್ಕರ ನಮಗೆಲ್ರಿಗೂ ದೇಶ ಪ್ರಥಮ ಅನ್ನೋದು. ಆ ನಿಟ್ಟಿನಲ್ಲಿ ಇವತ್ತು ಶ್ರೀನಿವಾಸಪುರ ಘಟಕದಲ್ಲಿ ಆರ್ ಎಸ್ ಎಸ್ನಲ್ಲಿ ಭಾಗವಹಿಸ್ತಾ ಇರೋದು ಬಹಳ ಹೆಮ್ಮೆ ಅನಿಸ್ತಾ ಇದೆ. ನಾನು ಎದೆ ಎತ್ತಿ ಹೇಳ್ತೀನಿ, ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸದಸ್ಯ.
ದೃಷ್ಟಿ ನೇರವಾಗಿ.
ಹಾಕಿ ಸೈಡಲ್ಲಿ, ಅಲ್ಲಿ ಸೈಡಲ್ಲಿ.
ಒಂದು ನಾಡು, ಸಾವಿರಾರು ವರ್ಷಗಳ ಇತಿಹಾಸ, ಸಂಸ್ಕೃತಿ, ಪರಂಪರೆ, ಧರ್ಮ, ತತ್ವ ಇವೆಲ್ಲದರ ಒಕ್ಕೂಟವೇ ಈ ನಮ್ಮ ಪುಣ್ಯಭೂಮಿ ಭಾರತ. ಶತಮಾನಗಳ ಆಕ್ರಮಣ, ಗುಲಾಮಗಿರಿ, ವೈಮನಸ್ಸು, ವಿಭಜನೆಗಳಿಂದಾಗಿ ಈ ನಾಡು ತನ್ನ ಮೂಲ ಸ್ವಭಾವವನ್ನು ನಿಧಾನವಾಗಿ ಕಳೆದುಕೊಳ್ಳಲಾಯಿತು. ಇಂತಹ ಸಂದರ್ಭದಲ್ಲಿ ಒಂದು ಮಹಾನ್ ಸಂಘಟನೆ ಜನ್ಮ ತಾಳಿತು. ಅದು ಯಾವುದೇ ರಾಜಕೀಯ ಪಕ್ಷವಲ್ಲ, ಮತಪಂಥವಲ್ಲ, ಅದು ಒಂದು ಚಿಂತನೆ, ಒಂದು ಚಳುವಳಿ, ಒಂದು ಜೀವನ ಶೈಲಿ. ಅದೇ ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆ. ಸಾವಿರದ ಒಂಬೈನೂರ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೇಳು ವಿಜಯದಶಮಿಯಂದು ನಾಗಪುರದ ಒಂದು ಚಿಕ್ಕ ಮನೆ, ಅಲ್ಲಿ ಸೇರಿದ್ದವರು ಯುವಕರು. ಅವರ ಮಧ್ಯೆ ಒಬ್ಬ ವ್ಯಕ್ತಿ, ದೇಶಭಕ್ತ, ಕ್ರಾಂತಿಕಾರಿ, ದೃಷ್ಟಿ ಅಂತ, ಅವರೇ ಕೇಶವ ಬಲಿರಾಮ್ ಹೆಗಡೇವಾರ್. ಹೆಗಡೇವಾರ್ ಅವರ ಜೊತೆಯಲ್ಲಿ ಸಕ್ರಿಯರಾಗಿದ್ದಂಥವರು ಅಪ್ಪಾಜಿ ಜೋಶಿ, ಬಯೋಜಿ ದಾನಿ, ಬಾಬಾ ಸಾಹೇಬ್ ಅಮ್ಟೆ, ದಾದಾರಾವ್ ಪರಮಾರ್ಥ್, ಬಾಳಾ ಸಾಹೇಬ್ ದೇವರಸ್, ವಿಠಲ್ ರಾವ್ ಪಟ್ಕಿ. ಹೆಡಗೇವಾರ್ ಮೊದಲು ಹಿಂದೂಸ್ತಾನ್ ರಿಪಬ್ಲಿಕ್ ಒಕ್ಕೂಟದ ಒಂದು ಸದಸ್ಯರಾಗಿದ್ದರು, ತುಂಬಾ ದೇಶಭಕ್ತರಾಗಿದ್ದರು. ಈ ಒಂದು ಹಿಂದೂಸ್ತಾನ್ ರಿಪಬ್ಲಿಕ್ ಒಕ್ಕೂಟದ ಸದಸ್ಯರು ನಮ್ಮ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂತಹ ಹೀರೋಗಳು ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಅಶ್ಫಾಕುಲ್ಲಾ ಖಾನ್, ರಾಜೇಂದ್ರ ಚಂದ್ರಶೇಖರ್ ಆಜಾದ್, ಸಚೀಂದ್ರ ಬಕ್ಷಿ, ಕೇಶವ್ ಚಕ್ರ ಕೇಶವ್ ಚಕ್ರವರ್ತಿ, ಮನ್ಮಥ್ನಾಥ್ ಗುಪ್ತಾ, ಮಖಂಡಿಲಾಲ್, ಮುರಾರಿಲಾಲ್, ಬನ್ವಾರಿಲಾಲ್ ಇವರೆಲ್ಲರೊಂದಿಗೆ ನಡೆಯುತ್ತಿದ್ದಂತಹ, ಸ್ಥಾಪನೆಗೊಂಡಂತಹ ಮತ್ತು ಸಕ್ರಿಯವಾಗಿ ನಡೆಯುತ್ತಿದ್ದಂತಹ ಹಿಂದೂಸ್ತಾನ್ ರಿಪಬ್ಲಿಕ್ ಒಕ್ಕೂಟವೇ ಮುಂದಿನ ದಿನಗಳಲ್ಲಿ ಹೆಗಡೆಯವರ ಒಂದು ಮುಂದಾಳತ್ವದಲ್ಲಿ ಆರ್ ಎಸ್ ಎಸ್ ಆಗಿ ಮಾರ್ಪಾಟುಗೊಂಡಿತು. ಇನ್ನು ಮುಖ್ಯವಾಗಿ ನಾವು ಈ ಆರ್ ಎಸ್ ಎಸ್ ಬಗ್ಗೆ ಮಾತಾಡೋದಾದ್ರೆ, ಈ ಆರ್ ಎಸ್ ಎಸ್ ಮೊದಲಿಂದಲೂ ಸಹ ತನಗೆ ದೇಶಭಕ್ತಿಗೆ ಒಂದು ಹೆಸರೇ ಆರ್ ಎಸ್ ಎಸ್, ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆ. ಇದು ಸುಮಾರು ಸಂದರ್ಭಗಳಲ್ಲಿ, ಪ್ರತಿಯೊಂದು ಸಂದರ್ಭದಲ್ಲೂ ಸಹ ನಾನಿದ್ದೇನೆ ಅಂತ ಹೇಳ್ಬಿಟ್ಟು ಭಾರತದ ಪ್ರಜೆಗಳಿಗೆ ತನ್ನ ಸಹಾಯ ಹಸ್ತವನ್ನ ನೀಡಿದಂತಹ ಒಂದು ಸಂಸ್ಥೆ ಯಾವುದಪ್ಪ ಅಂತಂದ್ರೆ ಈ ಒಂದು ಆರ್ ಎಸ್ ಎಸ್ ಆಗಿದೆ. ಆ ಕಾರಣದಿಂದಲೇ ಈ ದಿನಗಳಲ್ಲಿ ಸುಮಾರು ನೂರು ವರ್ಷಗಳವರೆಗೂ ಅಜರಾಮರವಾಗಿ ಇರ್ತಕ್ಕಂತಹ ಒಂದು ಸಂಸ್ಥೆ ಯಾವುದಪ್ಪ ಅಂತಂದ್ರೆ ಈ ಆರ್ ಎಸ್ ಎಸ್. ಒಂದು ಸಂಸ್ಥೆ ನೂರು ವರ್ಷಗಳ ಕಾಲ ಶತಮಾನವನ್ನು ಆಚರಿಸಿಕೊಳ್ಳುತ್ತೆ ಅಂತಂದ್ರೆ ಅದು ಸಾಧ್ಯವಾದಂತಹ ಮಾತಲ್ಲ. ನಾಗಪು ಮಹಾರಾಷ್ಟ್ರದ ನಾಗಪುರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ವಿಜಯದಶಮಿ ದಿನ ಕೆಲವೊಬ್ಬರ ಒಂದು ಐದಾರು ಜನಗಳೊಂದಿಗೆ, ಮಹನೀಯರೊಂದಿಗೆ ಒಂದು ಸಣ್ಣ ಮನೆಯಲ್ಲಿ ಆವಿಷ್ಕಾರವಾದಂತಹ ಅಥವಾ ಒಂದು ಈ ಒಂದು ಸಂಸ್ಥೆಯ ಪ್ರಾರಂಭವಾದಂತಹ ಒಂದು ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆ ಈ ದಿನಗಳಲ್ಲಿ ನೂರು ವರ್ಷಗಳು ಕಳೆದಿದೆ ಅಂತಂದ್ರೆ ಇದು ಸಾಮಾನ್ಯದ ವಿಷಯವಲ್ಲ. ಮತ್ತೆ ಎಲ್ಲೂ ಸಹ ಈ ಆರ್ ಎಸ್ ಎಸ್ಗೆ ಕಪ್ಪು ಚುಕ್ಕೆ ಅಂತಕ್ಕಂಥದ್ದಿಲ್ಲ. ಇವರು ಅನೇಕ ಸಂದರ್ಭದಲ್ಲಿ ಯುದ್ಧಗಳಾಗ್ತ ಸಂದರ್ಭದಲ್ಲಿ ಆಗ್ಬೋದು, ಪ್ರಕೃತಿ ವಿಕೋಪಗಳಾದಂಥ ಸಂದರ್ಭದಲ್ಲಿ, ಪ್ರತಿಯೊಂದು ಸಂದರ್ಭದಲ್ಲೂ ಸಹ ನಾನಿದ್ದೇನೆ, ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಭಾರತದ ಪ್ರಜೆಗಳಿಗೆ ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ, ಅನುಕೂಲಗಳನ್ನ ಮಾಡಿಕೊಟ್ಟಂತಹ ಒಂದು ಸಂಸ್ಥೆ ಇದಾಗಿದೆ. ಮುಖ್ಯವಾಗಿ ಹೇಳೋದಾದ್ರೆ ಆರ್ ಎಸ್ ಎಸ್ ನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸದಸ್ಯ ತನ್ನ ಮನೆಯಲ್ಲಿ ಊಟ ಮಾಡ್ತಾನೆ, ಬಾ ದೇಶಕ್ಕೋಸ್ಕರ ದುಡಿತಾನೆ ಅಂತ ಹೇಳ್ಬಿಟ್ಟು ನಾವ್ ಹೇಳ್ಬೋದು. ಈ ಒಂದು ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಮತ್ತು ಭಾರತಕ್ಕೆ ಯುದ್ಧ ಆದಂತಹ ಸಂದರ್ಭದಲ್ಲಿ ಯುದ್ಧ ಆದಂತಹ ಸಂದರ್ಭದಲ್ಲಿ ಆ ಯುದ್ಧದಲ್ಲಿ ಈ ನಮ್ಮ ಆರ್ ಎಸ್ ಎಸ್ ನ ಸದಸ್ಯರು ಸಹ ಭಾಗವಹಿಸಿದರು. ಅದಕ್ಕೋಸ್ಕರನೇ ನಮ್ಮ ಮೊದಲ ಪ್ರಧಾನಿಯಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರೂರವರು ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಜನವರಿ ಇಪ್ಪತ್ತಾರರಂದು ನಡೀತಕ್ಕಂಥ ಗಣರಾಜ್ಯೋತ್ಸವದ, ನಮ್ಮ ಭಾರತದ ಗೌರವದ ಪ್ರತೀಕವಾಗಿರ್ತಕ್ಕಂಥ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಈ ಆರ್ ಎಸ್ ಎಸ್ ನ ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆಯ ನೂರು ಜನ ಸದಸ್ಯರನ್ನ ಆ ಬರಮಾಡಿಕೊಂಡು ಆ ಪೆರೇಡ್ನಲ್ಲಿ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನ ನಾವು ಇಲ್ಲಿ ಸ್ಮರಿಸಬಹುದಾಗಿದೆ, ನೆನಪಿಸ್ಕೋಬೇಕಾಗಿದೆ. ಇಲ್ಲಿ ಇಲ್ಲೇ ಗೊತ್ತಾಗತ್ತೆ ನಮ್ಮ ಈ ಒಂದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆ ಯಾವ ರೀತಿ ಕೆಲಸ ಮಾಡಿದೆ ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ನಮ್ಮ ಭಾರತ ಕಂಡಂತಹ ಅಂದಿನ ದಿನಗಳಲ್ಲಿ ಭಾರತ ಕಂಡಂತಹ ಅಪ್ರತಿಮ ಪ್ರಧಾನಿ, ದೇಶಭಕ್ತ ಆಗಿರ್ತಕ್ಕಂಥ ಮತ್ತು ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಘೋಷಣೆಯನ್ನು ಹುಟ್ಟಾಕಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿರವರು ಪಾಕಿಸ್ತಾನ ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಜೊತೆ ಯುದ್ಧ ಮಾಡಬೇಕಾದಂತಹ ಪ್ರಸಂಗ ಬಂದಾಗ ಆ ಸಂದರ್ಭದಲ್ಲಿ ಆ, ಈ ಒಂದು ಎಲ್ಲಾ ರೀತಿಯ ಒಂದು ಚರ್ಚೆಗಳನ್ನ ಅನ್ವಯಿಸೋದಕ್ಕೆ ಈ ಆರ್ ಎಸ್ ಎಸ್ ಸಹ ಅಲ್ಲಿ ಕರೆಸಿರ್ತಾರೆ. ಆ ಆರ್ ಎಸ್ ಎಸ್ ನ ಮುಖಂಡರಾಗಿದ್ದಂತಹ, ಸರ್ಚಾಲಕರಾಗಿರ್ತಕ್ಕಂಥ ಗುರೂಜಿ ಮಾಧವ ಸಹಸ್ರಾಲ್ ಗೋಯಲ್ ರವರು ಅಲ್ಲಿಗೆ ಆ ಒಂದು ಆ ಚರ್ಚೆಗೆ ಚರ್ಚೆಯಲ್ಲಿ ಭಾಗವಹಿಸುತ್ತಾರೆ. ನಿಮಗೆ ಗೊತ್ತಿದೆ, ಒಬ್ಬ ಪ್ರಧಾನಿ ಯುದ್ಧದ ಸಂದರ್ಭದಲ್ಲೂ ಸಹ ಆರ್ ಎಸ್ ಎಸ್ ನೊಂದಿಗೂ ಸಹ ನಾವು ಚರ್ಚೆ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯ ಪ್ರಧಾನಿಗೆ ಬಂತು ಅಂತಂದ್ರೆ ಅಲ್ಲಿಗೆ ಈ ಒಂದು ಆ ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆಯ ಒಂದು ಆಲೋಚನೆ ಏನಿರುತ್ತೆ, ಅವರ ಚಿಂತನೆ ಏನಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಯೋಚನೆ ಮಾಡ್ಬೇಕಾಗಿ ಬರುತ್ತೆ. ಇದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಿಮಗೆ ಗೊತ್ತಿದೆ, ಬಾಂಗ್ಲಾ ಜೊತೆ ಯುದ್ಧ ಆಗಿ ಬಾಂಗ್ಲಾದೇಶವನ್ನ ಭಾರತ, ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿದ್ರು. ಇಂದಿರಾ ಗಾಂಧಿ ಅವರು ಪ್ರಧಾನವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತ ಪಾಕಿಸ್ತಾನ ಯುದ್ಧ ಆದಂಥ ಸಂದರ್ಭದಲ್ಲಿ ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಸುಮಾರು ಕರಾಚಿಯನ್ನ ಕರಾಚಿವರೆಗೂ ಹೋಗಿದ್ರು. ಅದರ ಜೊತೆಗೆ ತೊಂಬತ್ತು ಸಾವಿರ ತೊಂಬತ್ತು ಸಾವಿರ ಪಾಕಿಸ್ತಾನಿ ಸೈನಿಕರನ್ನ ನಮ್ಮವರು ಹಿಡಿದಿಟ್ಕೊಂಡಿದ್ರು. ಇದು ಕರ್ನಾಟಕದ ಇದ್ರ ಈ ವಿಚಾರ ವಿಚಾರದಲ್ಲಿ ಕರ್ನಾಟಕದ ಒಂದು ಹೆಮ್ಮೆಯ ವಿಚಾರ ಏನಪ್ಪಾ ಅಂತಂದ್ರೆ, ಆಗ ಈ ಒಂದು ಸೇನೆಯ ಮುಂದಾಳಾಗಿರ್ತಕ್ಕಂಥ ಮಾರ್ಷಲ್ ಕಾರ್ಯಪ್ಪನವರು ನಮ್ಮ ಕರ್ನಾಟಕದವರೇ ಅಂತಕ್ಕಂಥದ್ದನ್ನ ನಾವು ನೆನಪಿಸ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಬಾಂಗ್ಲಾ ಅಂತಕ್ಕಂಥ ಒಂದು ದೇಶ ಹುಟ್ಕೊಳ್ಳುತ್ತೆ. ಬಾಂಗ್ಲಾದೇಶದಲ್ಲಿ ಅನೇಕ ಜನ ನಿರಾಶ್ರಿತರಾಗ್ತಾರೆ. ಆ ನಿರಾಶ್ರಿತರಿಗೆ ಸಹಕಾರ ಮಾಡಿದಂತ ಮತ್ತು ಯುದ್ಧದಲ್ಲಿ ಗಾಯಗೊಂಡಂತಹ ಸೈನಿಕರಿಗೆ ರಕ್ತದಾನ ಶಿಬಿರಗಳನ್ನು ನಡೆಸಿದಂಥವರು ಇದೇ ನಮ್ಮ ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆಯ ಸದಸ್ಯರು ಅಂತಕ್ಕಂಥದ್ದನ್ನ ನಾವಿಲ್ಲಿ ನೆನಪ್ ನೆನಪಿಸ್ಬೇಕಾಗಿ ಬರುತ್ತೆ. ಒಟ್ಟಾರೆಯಾಗಿ ನಾವು ಎಲ್ಲ ಯಾವುದೇ ಒಂದು ವಿಚಾರವನ್ನು ತೆಗೆದುಕೊಂಡಾಗಲೂ ಸಹ ಈ ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆ ಅಂತಕ್ಕಂಥದ್ದು ಭಾರತಕ್ಕೆ, ಭಾರತ ದೇಶಕ್ಕೆ, ಭಾರತದ ಪ್ರಜೆಗಳಿಗೆ ಒಂದು ರೀತಿಯಾಗಿ ಸಹಾಯ ಹಸ್ತವನ್ನ ಮತ್ತು ದೇಶ ಸೇವೆಯನ್ನ ಮಾಡ್ಕೊಂಡು ಬಂದಂತಹ ಒಂದು ಸಂಸ್ಥೆಯಾಗಿದೆ. ಅಷ್ಟೇ ಅಲ್ಲ, ಭಾರತದ ಪ್ರಪಂಚದಲ್ಲಿ ಅತಿ ಹೆಚ್ಚು ವಿದ್ಯಾವಂತ ಅನ್ಸ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಪಂಚದಲ್ಲೇ ಅತಿ ಹೆಚ್ಚು ಓದಿ ಡಿಗ್ರಿಗಳನ್ನು ಪಡ್ಕೊಂಡು ಆ ಕಷ್ಟದ ಸ ಕಷ್ಟ ಕಾಲದಲ್ಲೂ ಸಹ ಅನೇಕ ಡಿಗ್ರಿಗಳನ್ನು ಪಡ್ಕೊಂಡಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲೆಕ್ಷನ್ಗೆ ನಿಂತ್ಕೊಂಡ ಸಂದರ್ಭದಲ್ಲಿ, ಚುನಾವಣೆಯಲ್ಲಿ ನಿಂತ್ಕೊಂಡಂತಹ ಸಂದರ್ಭದಲ್ಲಿ ಇದೇ ಸಂಘದ ಒಬ್ಬ ವ್ಯಕ್ತಿ ದತ್ತೋಪಂತ್ ಟೇಗಡಿ ಅಂತಕ್ಕಂಥವ್ರು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಂಥದ್ದು ಸಹ ನಾವಿಲ್ಲಿ ನೆನಪಿಸ್ಬೇ ನೆನಪಿಸ್ಕೊಳ್ಬೇಕಾಗಿರ್ತಕ್ಕಂತಹ ಒಂದು ವಿಚಾರ ಆಗಿದೆ. ಒಟ್ಟಾರೆಯಾಗಿ ನೂರು ವರ್ಷಗಳು ನಡ್ಕೊಂಡು ನಡೆದುಕೊಂಡು ಬಂದಂತಹ ಈ ಒಂದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆಯ ಆ ಸಂಸ್ಥೆ ದೇಶ ಪ್ರಪಂಚದಾದ್ಯಂತ ನೂರ ಐವತ್ತಾರು ದೇಶಗಳಲ್ಲಿ ತನ್ನ ಒಂದು ಬ್ರಾಂಚ್ಗಳನ್ನ ಮಾಡ್ಕೊಂಡಿದೆ.
ಈ ಒಂದು ಆರ್ ಎಸ್ ಎಸ್ ಸಂಸ್ಥೆ ಬಗ್ಗೆ ಇನ್ನೂ ಅನೇಕ ವಿಷಯಗಳಿದೆ, ಆದರೆ ಸಮಯದ ಅಭಾವದಿಂದ ಹೇಳಲಿಕ್ಕಾಗೋದಿಲ್ಲ.
ಸುಮಾರು ಮೂರು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಬ್ರಾಂಚ್ಗಳನ್ನು ಒಳಗೊಂಡಿದೆ. ಅದರ ಜೊತೆಗೆ ಇದರಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಸದಸ್ಯರನ್ನ ನಾವು ಈ ಸಂಸ್ಥೆಯಲ್ಲಿ ಕಾಣ್ಬೋದಾಗಿದೆ.
ಹಾಗಾಗಿ ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. Thank you very much.